ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಏನಪ್ಪ ವಿಷಯ, ಯಾಕೆ ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ ಅಂದರೆ, ಸಕಲೇಶ್ಪುರದ ಇವತ್ತಿನ ವಾಸ್ತವ ಪರಿಸ್ಥಿತಿ ಅಧಿಕಾರಿಗಳು ಸಹ ನೋಡಬೇಕು ಈ ವಿಡಿಯೋನ, ಹಾಗೆಯೇ ಆ ಕಾನೂನು ರೀತಿಯ ಕ್ರಮನ ಕೈಗೊಳ್ಳಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ವಿಷಯ ಏನು ಅಂತಂದರೆ, ನಾನು ನಿನ್ನೆ ದಿನ ನಮ್ಮ ಸಕಲೇಶ್ಪುರಕ್ಕೆ ಅತಿಥಿಗಳಾಗಿ ಹೊರಗಡೆಯಿಂದ ಒಂದು ಎರಡು ಕಾರ್ನಲ್ಲಿ ಬಂದು ಹೋಗಿರ್ತಕ್ಕಂತಹ ಅವರ ಬಗ್ಗೆ ಮಾತನಾಡಲಿಕ್ಕೆ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಪ್ರಕೃತಿಯ ಮೇಲೆ ಅಪಾರವಾದ ಒಂದು ಗೌರವ ಇದೆ. ಅದನ್ನು ನಾವು ಮುಂದಿನ ಪೀಳಿಗೆಗೋಸ್ಕರ ಉಳಿಸ್ಬೇಕು ಅಂತ ಹೇಳಿ ಹೋರಾಟನೂ ಸಹ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ ಕಾರಣ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತಾವು ಅತಿಥಿಯಾಗಿ ಸಕಲೇಶ್ಪುರಕ್ಕೆ ಬರ್ತೀರಾ, ಸಂತೋಷ. ಪ್ರಕೃತಿ ಸೌಂದರ್ಯನ ಸವಿತೀರಾ, ಅದು ಸಹ ಸಂತೋಷ. ಆದರೆ ಪ್ರಕೃತಿಗೆ ಹಾನಿ ಮಾಡಿ ಹೋಗುವಂಥದ್ದನ್ನ ದಯವಿಟ್ಟು ಮಾಡಬೇಡಿ ಅಂತ ಹೇಳಿ ಈ ಮುಖಾಂತರ ಹೇಳ್ತೀನಿ. ಯಾಕಂದ್ರೆ ತಾವು ನಿನ್ನೆ ಬಂದು ಏನು ಇವತ್ತು ಆ ಪ್ರಕೃತಿನ ಹಾಳು ಮಾಡಿ ಹೋಗಿದ್ದೀರಾ, ಅದನ್ನ ನೀವೇ ಒಂದು ಸರಿ ವಿಡಿಯೋನ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿದ್ದೀರಾ, ಸ್ಟೇಟಸ್ ಅಲ್ಲಿ ಹಾಕೊಳ್ತೀರಾ, ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲೂ ಹಾಕೊಂಡಿದ್ದೀರಾ. ಅದನ್ನ ಒಂದು ಸಾರಿ ನೀವೇ ಕೂತು ನಾನು ಮಾಡಿದ್ದು ಸರಿನಾ ಅನ್ನೋದನ್ನ ದಯವಿಟ್ಟು ಒಂದು ಸಾರಿ ತಾವೇ ಗಮನಿಸಬೇಕಾಗಿ ವಿನಂತಿಸ್ಕೊಳ್ತೀನಿ ಸ್ನೇಹಿತರೆ. ಯಾಕಂತಂದ್ರೆ ಇವತ್ತು ಪ್ರಕೃತಿ ಸೌಂದರ್ಯನ ಸವಿಲಿಕ್ಕೆ ದೇಶದ ಎಲ್ಲೆಡೆಯಿಂದ ಸಕಲೇಶ್ಪುರಕ್ಕೆ ಬರ್ತಾ ಇದ್ದಾರೆ. ಅಂಥದ್ರ ಮಧ್ಯದಲ್ಲಿ ನೀವು ಆ ಒಂದು ಯಾವುದೋ ಒಂದು ಫಾರ್ಚುನರ್ ವೆಹಿಕಲ್, ಅದಾದ್ಮೇಲೆ ಒಂದು ಮಹೇಂದ್ರ ಥಾರ್ ವೆಹಿಕಲ್, ಎರಡರಲ್ಲೂ ಬಂದ್ಬಿಟ್ಟು ಆ ಒಂದು ಹುಲ್ಲಿನ ಹಾಸಿಗೆ ಅಂತ ಇದ್ದಂಥ ಒಂದು ಪ್ರದೇಶನ ನಿಮ್ಮ ಶೋಕಿಗೋಸ್ಕರ ಏನು ಅದನ್ನ ಎಲ್ಲ ಡ್ರಿಫ್ಟ್ ಹೊಡೆದು ಫುಲ್ಲು ಕೆಸರು ಗದ್ದೆ ಮಾಡಿಟ್ಟಿದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ನಮ್ಮ ಅರಣ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಾವು ಕಣ್ಮುಚ್ಚಿ ಕುಳಿತಿದ್ದೀರೋ, ಏನ್ ಮಾಡ್ತಿದ್ದೀರಾ? ಇಂಥವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಇಂಥವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ, ಫೇಸ್ಬುಕ್ ಖಾತೆಗಳಲ್ಲಿ, ಅದಾದ ನಂತರ ಸೋಷಿಯಲ್ ಮೀಡಿಯಾ ಎಲ್ಲ ಸ್ಟೇಟಸ್ಗಳಲ್ಲಿ ಹಾಕೊಳ್ತಾರೆ. ಇವರನ್ನ ನೋಡಿ ಇನ್ನೂ ಯುವಕರು ಪ್ರೇರಣೆಗೊಳ್ತಾರೆ. ಯಾವ ತರ ಅಂದ್ರೆ, ನಮ್ಮ ಲೈಕ್ಗಳನ್ನು ಹೆಚ್ಚಿಸ್ಕೋಬಹುದು ಈ ರೀತಿ ವಿಡಿಯೋ ಮಾಡಿದಾಗ.
ನಮ್ಮ ಫಾಲೋವರ್ಸ್ಗಳನ್ನು ಹೆಚ್ಚಿಸ್ಕೋಬಹುದು ಈ ರೀತಿ ವಿಡಿಯೋ ಮಾಡೋದ್ರಿಂದ ಅಂತ ಹೇಳಿ ಇನ್ನೂ ಅನೇಕ ಯುವಕರು ಬಂದು ಇದೇ ರೀತಿಯ ಕೆಲಸನ ಮಾಡ್ತಾರೆ. ಮಾಡಿದಾಗ ನಮ್ಮ ಪ್ರಕೃತಿ ಇನ್ನೂ ಹಾಳಾಗುತ್ತೆ. ಎಲ್ಲದಕ್ಕಿಂತ ವಿಶೇಷವಾಗಿ ಇದನ್ನ ಸ್ಥಳೀಯರು ಪ್ರಶ್ನೆ ಮಾಡಬೇಕು ಅಂತ ನಾವು ಎಲ್ಲರೂ ಹೇಳ್ತಾರೆ, ಸ್ಥಳೀಯರು ತಡಿಬೇಕಪ್ಪ, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ. ಸ್ಥಳೀಯರು ತಡಿಲಿಕ್ಕೆ ಹೋದ ತಕ್ಷಣ ಅಲ್ಲಿ ಏನೋ ಒಂದು ಗಲಾಟೆ ಆಗುತ್ತೆ, ಘರ್ಷಣೆ ಆಗುತ್ತೆ. ಆವಾಗ ಬರೋದು ಕೆಟ್ಟ ಹೆಸರು ಸ್ಥಳೀಯರಿಗೆ. ಏನಂತ, ಆ ಪ್ರವಾಸಿಗರ ಮೇಲೆ ಹಲ್ಲೆ ಮಾಡಿದ್ರು, ಪ್ರವಾಸಿಗರ ಜೊತೆ ಗಲಾಟೆಗೆ ಹೋದ್ರು ಅಂತೇಳಿ. ಇದಕ್ಕೆಲ್ಲ ಅವಕಾಶ ಮಾಡಿಕೊಡದಲೆ ಸರ್ಕಾರ ಮತ್ತು ನಮ್ಮ ಇಲಾಖಾ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂಥವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ತಾವು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಪ್ರತಿಯೊಂದು ಕಡೆನೂ ತಮ್ಮ ಲೈಕ್ಗಳನ್ನಾಗಲಿ ಫಾಲೋವರ್ಸ್ಗಳನ್ನಾಗಲಿ ಹೆಚ್ಚಿಸ್ಕೋಬೇಕು ಅಂದರೆ ಇದೇನೇ ನಿಮಗೆ ಇದಲ್ಲ, ಏನು ಒಂದು ಏನಪ್ಪಾ ಇದರಿಂದನೇ ಹೆಚ್ಚಿಸ್ಕೋಬೇಕು ಅಂತ ಏನಿಲ್ಲ. ಯಾಕಂತ ಅಂದ್ರೆ ತಾವು ಬರ್ಬೇಕಿದ್ರೆ ಮನೆಯಿಂದ ತಿಂದು ಬಿಸಾಡ್ದಂಥ ಹಣ್ಣ ಹಣ್ಣಿನ ಬೀಜಗಳನ್ನ ತಗೊಂಡು ಬಂದು ಎಸಿರಿ, ಕಾಡಿಗೆ ಎಸಿರಿ ಚಾರಣಕ್ಕೆ ಬಂದಾಗ ಅದನ್ನ ತಾವು ಆ ಫೇಸ್ಬುಕ್ಗಳಲ್ಲಿ ಇನ್ನೊಂದರಲ್ಲಿ ವಿಡಿಯೋಗಳನ್ನ ಮಾಡಾಕಿ ಇದರಿಂದ ಪ್ರೇರಣೆಗೊಳ್ತಾರೆ. ಇಲ್ಲ ಬರ್ಬೇಕಿದ್ರೆ ಗಿಡ ತಗೊಂಡ್ ಬನ್ನಿ, ಗಿಡ ನಡಿ, ಅದನ್ನ ವಿಡಿಯೋ ಮಾಡಿ, ಇದರಲ್ಲಿ ಫೇಸ್ಬುಕ್ ಅಲ್ಲಿ ನಿಮ್ಗೆ ಇನ್ನೂ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ, ಜನ ನಿಮ್ಗೆ ಸಭಾಷ್ಗಿರಿ ಕೊಡ್ತಾರೆ. ಅದನ್ನ ಬಿಟ್ಟು ತಾವು ಬಂದ್ಬಿಟ್ಟು ಈ ರೀತಿನಲ್ಲಿ ಪ್ರಕೃತಿನ ಹಾಳು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಇದು ಎಸ್ ಎಸಳೂರು ವಲಯಕ್ಕೆ ಬರುತ್ತೆ. ಇದು ಪ ನಮ್ಮ ಹೊಸಳ್ಳಿ ಬೆಟ್ಟದ ಆ, ಕೆಳಗಡೆ ಏನಿದೆ, ಬೆಟ್ಟದ ಕೆಳಗಡೆ ಆಗಿರುವಂಥ ವಿಡಿಯೋ. ಇದನ್ನ ದಯವಿಟ್ಟು ಗಮನಿಸಿ ಅಧಿಕಾರಿಗಳು ಆ ವೆಹಿಕಲ್ಗಳನ್ನು ಕರೆಸಿ ಅವರಿಗೆ ತಿಳಿ ಹೇಳಿ ಕಾನೂನು ರೀತಿಯ ಕ್ರಮನ ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ನಾವು ಮಲೆನಾಡು ರಕ್ಷಣಾ ಸೇನೆಯಿಂದ ಆಗ್ರಹಿಸ್ತೀವಿ. ಇಲ್ಲ ನೀವೇನಾದರೂ ಮುಂದಿನ ದಿನಗಳಲ್ಲಿ ಇದನ್ನ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಮಲೆನಾಡು ರಕ್ಷಣಾ ಸೇನೆಯ ಎಲ್ಲ ಕಾರ್ಯಕರ್ತರು ಎಸಳೂರಿನ ಏನು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಇದೆ, ಆ ಕಚೇರಿಗೆ ಬಂದು ನಾವು ಅಹೋರಾತ್ರಿ ಆಗಲಿ ಅನಿರ್ದಿಷ್ಟಾವಧಿ ಆಗಲಿ ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳೋವರೆಗೂ ಆಫೀಸ್ ಮುಂದೆ ಕೂತು ಧರಣಿನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಈ ಮುಖಾಂತರ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ತೆ.